ನಮಸ್ಕಾರ. ಇವತ್ತಿನ ತರಗತಿಯಲ್ಲಿ ನಾವು ಕೃದಂತ ಮತ್ತು ತದ್ದಿತಾಂತಗಳ ಬಗ್ಗೆ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ದಿನಕರ ದೇಸಾಯಿಯವರದ ಒಂದು ಚುಟುಕು ಇದೆ, ಅದನ್ನ ಹೇಳ್ತೀನಿ ಕೇಳಿ. ನನ್ನ ಕನ್ನಡ ನುಡಿಯೇ ನೀನೆಷ್ಟು ಚಂದ, ಏನು ಗೀಚಿದರೂ ಆಗುವೆ ಶ್ರೀಗಂಧ, ಸಿಂಗರದ ಗಣಿ ನಿನ್ನ ಶಬ್ದ ಸಂಪತ್ತು, ಬಂಗಾರಕ್ಕಿಂತಲೂ ಶ್ರೇಷ್ಠ ನುಡಿಮುತ್ತು. ಇದರೊಂದಿಗೆ ಈ ಕೃದಂತ ಮತ್ತು ತದ್ದಿತಾಂತಗಳ ತರಗತಿಯನ್ನ ಪ್ರಾರಂಭ ಮಾಡ್ತಾ ಇದ್ದೀನಿ. ಈ ಕೃದಂತ ಮತ್ತು ತದ್ದಿತಾಂತ ಅಂದ್ರೆ ಏನು ಅನ್ನೋದಕ್ಕಿಂತ ಮುಂಚೆ ನಾವು ನಾಮಪದಗಳು ಅಂದ್ರೆ ಏನು ಅಂತ ತಿಳ್ಕೊಬೇಕಾಗತ್ತೆ. ಅಂದ್ರೆ ವ್ಯಕ್ತಿ, ವಸ್ತು, ಸ್ಥಳ, ಪ್ರಾಣಿಯ ಹೆಸರನ್ನು ಸೂಚಿಸುವ ಪದಗಳನ್ನ ನಾವು ನಾಮಪದಗಳು ಅಂತ ಕರ್ಕೊಳ್ತೀವಿ. ಇದರಲ್ಲಿ ಸಹಜ ನಾಮಪದ ಮತ್ತೆ ಸಾಧಿತ ನಾಮಪದ ಅಂತ ಎರಡು ವಿಧಗಳು ಬರುತ್ತೆ. ಸಹಜ ನಾಮಪದದಲ್ಲಿ ಅವು ಮೊದಲಿಂದಲೂ ಹಾಗೆ ಇದಾವೆ. ಕನ್ನಡ, ರಾಧೆ, ಚೆಲುವು, ಮನೆ, ಇವು ಸಹಜ ನಾಮಪದಗಳು. ಸಾಧಿತ ನಾಮಪದಗಳು ಅಂದ್ರೆ ಕನ್ನಡಿಗ, ಇದಕ್ಕೆ ಧಾತುಗಳಿಗೆ ಮತ್ತೆ ನಾಮ ಪ್ರಕೃತಿಗಳಿಗೆ ಕೆಲವೊಂದು ಪ್ರತ್ಯಯಗಳು ಸೇರ್ಕೊಂಡು ಕೃತ್ ಪ್ರತ್ಯಯಗಳು ಅಂದ್ರೆ ಕೃತ್ ಪ್ರತ್ಯಯಗಳು ಅಂದ್ರೆ ಅದಕ್ಕೆ ಒಂದು ಹೊಸ ಪದ ಆಗ್ಬೇಕಾದ್ರೆ ಕೆಲವು ನಾವು ಇಂಗ್ಲಿಷಲ್ಲಿ ಕರ್ಕೊಳ್ತೀವಿ ಸಫಿಕ್ಸ್ ಮತ್ತೆ ಪ್ರಿಫಿಕ್ಸ್ ಅಂತೇಳಿ. ಇವು ಪ್ರಿಫಿಕ್ಸ್ ಅಂದ್ರೆ ಸಫಿಕ್ಸ್ ಲೆಟರ್ಸ್ ಅಂದ್ರೆ ಮುಂದೆ ನಾಮಪದದ ಮುಂದೆ ಬರ್ತಕ್ಕಂತಹ ಕೆಲವು ವರ್ಡ್ಸ್ ಅವು ಸೇರ್ಕೊಂಡು ಇನ್ನೊಂದು ನಾಮಪದ ಆಗುತ್ತೆ, ಅಥವಾ ಕ್ರಿಯೆಗೆ ಸೇರ್ಕೊಂಡು ಇನ್ನೊಂದು ನಾಮಪದ ಆಗುತ್ತೆ, ಅಥವಾ ನಾಮಪದಕ್ಕೆ ಸೇರ್ಕೊಂಡು ಇನ್ನೊಂದು ನಾಮಪದ ಆಗುತ್ತೆ. ಅಂತಹ ಪದಗಳಿಗೆ ನಾವು ನಾಮಪದಗಳಿಗೆ ಸಾಧಿತ ನಾಮಪದಗಳು ಅಂತ ಕರ್ಕೊಳ್ತೀವಿ. ಆ ಸಾಧಿತ ನಾಮಪದಗಳೇ ಕೃದಂತಗಳು ಮತ್ತೆ ತದ್ದಿತಾಂತಗಳು. ಅರ್ಥ ಆಗಿದೆ ಅನ್ಕೋತೀನಿ. ಸಹಜ ನಾಮಪದ, ಅದರಲ್ಲಿ ಇನ್ನೊಂದು ಬರುತ್ತೆ ಸಾಧಿತ ನಾಮಪದ. ಅಂದ್ರೆ ನಾಮ ಪ್ರಕೃತಿಗಳಿಗೆ ಮತ್ತೆ ಧಾತುಗಳಿಗೆ ಕೆಲವು ಪ್ರತ್ಯಯಗಳನ್ನು ಸೇರಿಸಿ ರಚಿಸುವ ನಾಮಪದಗಳಿಗೆ ಸಾಧಿತ ನಾಮಪದಗಳು ಅಂತ ಕರಿತೀವಿ. ಆ ಸಾಧಿತ ನಾಮಪದಗಳೇ ಕೃದಂತಗಳು ಮತ್ತೆ ತದ್ದಿತಾಂತಗಳು. ಇಲ್ಲಿ ನೋಡಿ, ಕನ್ನಡ ಪ್ಲಸ್ ಈಗ ಕನ್ನಡಿಗ, ನೋಡು ಪ್ಲಸ್ ಟ ನೋಟ, ಮಾಡು ಪ್ಲಸ್ the plus ಆ ಮಾಡಿದ. ನೋಡಿ, ಒಂದು ಇದು ಏನು ನಾಮಪದ, ಈ ನಾಮಪದಕ್ಕೆ ಈಗ ಸೇರಿಸ್ಕೊಂಡು ಇನ್ನೊಂದು ನಾಮಪದ ಆಯ್ತು. ಇದು ಧಾತು, ಧಾತುಗೆ ಪ್ರತ್ಯಯ ಸೇರಿ ಒಂದು ನಾಮಪದ ಆಯ್ತು. ಇದು ಧಾತು, ಧಾತುಗೆ ಪ್ರತ್ಯಯ ಸೇರಿ ಮತ್ತೆ ಇನ್ನೊಂದು ನಾಮಪದ ಆಗತ್ತೆ. ಅಂದ್ರೆ ಮುಂದೆ ಸೇರಿರ್ತಕ್ಕಂತಹ ಪದಗಳಿಗೆ ಸಫಿಕ್ಸ್ ಅಂತ ಕರ್ಕೊಳ್ತೀವಿ, ಹಿಂದೆ ಸೇರೋ ಪದಗಳಿಗೆ ಉಪಸರ್ಗ ಅಂತ ಕರ್ಕೊಳ್ತೀವಿ. ನಾವೀಗ ನ್ಯಾಯ, ಅದ್ರ ಹಿಂದ್ಗಡೆ ಆ ಸೇರಿಸ್ಕೋತೀವಿ, ಅನ್ಯಾಯ, ಅದು ಪ್ರಿಫಿಕ್ಸ್. ಮುಂದೆ ಸೇರೋ ಪದಗಳು ಸಫಿಕ್ಸ್. ಅರ್ಥ ಆಯ್ತು ಅನ್ಕೊಳ್ತೀನಿ. ಪ್ರತ್ಯಯ ಅಂದ್ರೆ ಕನ್ನಡದಲ್ಲಿ ಸಫಿಕ್ಸ್ ಲೆಟರ್ಸ್ ಅಂತೇಳಿ. ನಾವಿವಾಗ ING form ಸೇರಿಸ್ಕೋತೀವಲ್ವ, ಹಾಗೆ ಈ ರೀತಿಯ ಸಾಧಿತ ನಾಮಪದಗಳನ್ನು ನಾವು ಕೃದಂತಗಳು ಮತ್ತೆ ತದ್ದಿತಾಂತಗಳು ಅಂತೇಳಿ ಎರಡು ರೀತಿಯಲ್ಲಿ ವಿಂಗಡಿಸ್ತೀವಿ. ಹಾಗಾದ್ರೆ ಮೊದಲನೆಯದು ಕೃದಂತ. ಧಾತುಗಳಿಗೆ ಕೃತ್ ಪ್ರತ್ಯಯಗಳು ಸೇರಿ ರಚನೆಯಾಗಿರುವ ಸಾಧಿತ ನಾಮಪದಗಳಿಗೆ ಕೃದಂತಗಳು ಎನ್ನುವರು. ಧಾತುಗಳಿಗೆ ಇಲ್ಲಿ ಗಮನ ಇಟ್ಟು ಕೇಳಿಸ್ಕೊಡ್ರಿ, ಕೃದಂತದಲ್ಲಿ ಧಾತುಗಳಿಗೆ ಕೃತ್ ಪ್ರತ್ಯಯಗಳು ಸೇರಿ ರಚನೆಯಾಗುವ ಸಾಧಿತ ನಾಮಪದಗಳಿಗೆ ಕೃದಂತಗಳು ಅಂತ ಕರಿತೀವಿ. ಇಲ್ಲಿ ಕ್ರಿಯೆ ಪೂರ್ಣಗೊಳಿಸದೆ ಕ್ರಿಯೆಗೆ ಪೂರಕವಾಗಿರುತ್ತವೆ ಅಷ್ಟೇ, ಕ್ರಿಯೆಗೆ ಪೂರಕವಾಗಿರುತ್ತವೆ ಅಷ್ಟೇ, ಕ್ರಿಯೆ ಪೂರ್ಣಗೊಳ್ಳಲ್ಲ. ಇಲ್ಲಿ ನೋಡಿ, ಈಗ ನೋಡೋಣ. ಧಾತು ಪ್ಲಸ್ ಕಾಲಸೂಚಕ ಪ್ರತ್ಯಯ ಪ್ಲಸ್ ಅಖ್ಯಾತ ಪ್ರತ್ಯಯ ಪ್ಲಸ್ ಕ್ರಿಯಾಪದ. ಇಲ್ಲಿ ಕ್ರಿಯೆ ಪೂರ್ಣಗೊಂಡಿದೆ. ಇಲ್ಲಿ ಬನ್ನಿ, ಧಾತು ಕಾಲಸೂಚಕ ಪ್ರತ್ಯಯ ಇರುತ್ತೆ. ಇಲ್ಲಿ ಕೃದಂತದಲ್ಲಿ ನೀಟಾಗಿ ಕೇಳಿಸ್ಕೊಳ್ಳಿ, ಕೃದಂತದಲ್ಲಿ ಅಖ್ಯಾತ ಪ್ರತ್ಯಯ ಇರೋದಿಲ್ಲ. ಇಲ್ಲಿ ಬರೀ ಕೃತ್ ಪ್ರತ್ಯಯ ಇರುತ್ತೆ. ಕೃತ್ ಪ್ರತ್ಯಯ ಅಂದ್ರೆ ನಾನು ಹೇಳಿದ್ನಲ್ಲ, ಸಫಿಕ್ಸ್ ಲೆಟರ್ಸ್. ಸಫಿಕ್ಸ್ ಲೆಟರ್ಸ್ ಅಂದ್ರೆ ಒಂದು ಕ್ರಿಯೆ, ಒಂದು ನಾಮಪದ ಇನ್ನೊಂದು ನಾಮಪದ ಹುಟ್ಟಾಕೊಳ್ಳೋದಕ್ಕೆ ಒಂದು ಪದ ಸೇರ್ಕೊಳ್ಳುತ್ತೆ, ಅದೇ ಕೃತ್ ಪ್ರತ್ಯಯ. ಆ ಪ್ರತ್ಯಯಗಳು ಸೇರಿ ಕೃದಂತ ಆಗತ್ತೆ. ಅರ್ಥ ಆಗಿದೆ ಅನ್ಕೊಳ್ತೀನಿ. ಇದು ನೋಡುವ ಅನ್ನೋದು ಕೂಡ ಒಂದು ಸಾಧಿತ ನಾಮ ಪದ. ಇಲ್ಲಿ ಏನಾಗುತ್ತೆ, ಧಾತು ಇರುತ್ತೆ, ಕಾಲಸೂಚಕ ಪ್ರತ್ಯಯ ಇರುತ್ತೆ, ಕೃತ್ ಪ್ರತ್ಯಯ ಇರುತ್ತೆ. ನೀವು ಕೃದಂತವನ್ನ ತಿಳ್ಕೊಂಡ್ಬಿಟ್ರಿ ಅಂದ್ರೆ ತದ್ದಿತಾಂತ ತುಂಬಾ ಈಸಿ ಆಗುತ್ತೆ. ಈಗ ಅರ್ಥ ಆಗಿದೆ ಅನ್ಕೋತೀನಿ. ಸಾಧಿತ ನಾಮಪದಗಳನ್ನು ರಚಿಸುವಾಗ ಧಾತುಗಳಿಗೆ ಆ, ಟ, ಪು, ತ, ಗೆ, ಉತ್ತ, ಅಲಿಕ್ಕೆ ಮೊದಲಾದ ಕೃತ್ ಪ್ರತ್ಯಯಗಳನ್ನು ಸೇರಿಸಿ ಆಗುವ ನಾಮಪದಗಳನ್ನು ಕೃದಂತಗಳೆನ್ನುವರು. ಇದಕ್ಕೆ ಕುನ್ನಾಮಗಳು ಅಂತ ಸಹ ಕರೀತಾರೆ. ನಿಮಗೆ ಕಾಂಪಿಟೇಟಿವ್ ಎಕ್ಸಾಮಲ್ಲಿ ಕೇಳ್ಬೋದು, ಕೃದಂತಗಳಿಗೆ ಇರುವ ಇನ್ನೊಂದು ಹೆಸರು ಡ್ಯಾಶ್ ಅಂತ. ಇಲ್ಲ ಕುನ್ನಾಮಗಳು ಅಂದ್ರೆ ಆಪ್ಷನ್ಸ್ ಕೊಟ್ಟು ಕೇಳ್ಬೋದು ಏನು ಅಂತೇಳಿ. ಈ ರೀತಿಯ ಪ್ರಶ್ನೆಗಳನ್ನು ಕೂಡ ಕೇಳ್ತಾರೆ. ಈಗ ಅರ್ಥ ಆಗಿದೆ ಅನ್ಕೊಳ್ತೀನಿ. ಕೃದಂತ ಅಂದ್ರೆ ಅಲ್ಲಿ ಧಾತುವಿಗೆ ಕಾಲಸೂಚಕ ಪ್ರತ್ಯಯ ಮತ್ತೆ ಕೃತ್ ಪ್ರತ್ಯಯಗಳು ಸೇರಿ ಒಂದು ನಾಮಪದ ಸೃಷ್ಟಿಯಾದ್ರೆ ಅದನ್ನು ನಾವೇನಂತ ಕರ್ಕೊಳ್ತೀವಿ, ಕೃದಂತ ಅಂತೇಳಿ ಕರ್ಕೊಳ್ತೀವಿ.
ಆ ಕೃತ್ ಪ್ರತ್ಯಯಗಳು ಆ ಆಗಿರ್ಬೋದು, ಟ ಆಗಿರ್ಬೋದು, ಪು ಆಗಿರ್ಬೋದು, ತ ಆಗಿರ್ಬೋದು, ಗೆ ಆಗಿರ್ಬೋದು, ಉತ್ತ ಆಗಿರ್ಬೋದು, ಅಲಿಕ್ಕೆ ಆಗಿರ್ಬೋದು. ಇವಿಷ್ಟುಗಳಿಗೆ ಧಾತುಗಳಿಗೆ ಇವಿಷ್ಟು ಕೃತ್ ಪ್ರತ್ಯಯಗಳು ಸೇರ್ಕೊಂಡು ಒಂದು ನಾಮಪದ ಸೃಷ್ಟಿಯಾದ್ರೆ ಅದನ್ನು ನಾವು ಕೃದಂತ ಅಂತೇಳಿ ಕರ್ಕೊಳ್ತೀವಿ. ಹಾಗಾದ್ರೆ ಕೃದಂತ ನಾಮ ಇದರಲ್ಲಿ ಮೂರು ವಿಧಗಳು ಬರುತ್ತೆ. ಮತ್ತೆ ಮೂರು ವಿಧಗಳು ಬರುತ್ತೆ, ನೀಟಾಗಿ ನೆನ್ಪಿಟ್ಕೊಳ್ಳಿ. ಕೃದಂತದಲ್ಲಿ ಕೃದಂತ ನಾಮ, ಕೃದಂತ ಭಾವನಾಮ, ಕೃದಂತ ಅವ್ಯಯ ಅನ್ನೋದು ಮೂರು ವಿಧಗಳು ಬರ್ತಾ ಹೋಗುತ್ತೆ. ನಾನಿಲ್ಲಿ ಬರ್ತೀನಿ ನೋಡಿ, ಮೂರು ವಿಧಗಳು ಬರುತ್ತೆ. ಕೃದಂತ ಅಂದ್ರೆ ಧಾತುಗಳಿಗೆ ಕೃತ್ ಪ್ರತ್ಯಯಗಳು ಸೇರಿ ನಾಮಪದ ಆದರೆ ಅದು ಕೃದಂತ. ಕೃದಂತದಲ್ಲಿ ಮತ್ತೆ ಮೂರು ವಿಧಗಳು ಬರುತ್ತೆ: ಕೃದಂತ ನಾಮ, ಕೃದಂತ ಭಾವನಾಮ, ಕೃದಂತ ಅವ್ಯಯ ಅಂತೇಳಿ. ಇವಾಗ ಒಂದೊಂದನ್ನೇ ನಾವು ನೋಡ್ತಾ ಹೋಗೋಣ. ಕೃದಂತ ನಾಮ, ಮೊದಲನೇದಾಗಿ ಕೃದಂತ ನಾಮ. ಧಾತುಗಳಿಗೆ ಸಾಮಾನ್ಯವಾಗಿ ಷಷ್ಠಿ ವಿಭಕ್ತಿ ಪ್ರತ್ಯಯ ಆ ಇರುತ್ತೆ. ಅಂದ್ರೆ ಧಾತುಗಳಿಗೆ ಸಾಮಾನ್ಯವಾಗಿ ಷಷ್ಠಿ ವಿಭಕ್ತಿ ಪ್ರತ್ಯಯ ಇರುತ್ತೆ. ಕೊನೆಯಲ್ಲಿ ಷಷ್ಠಿ ವಿಭಕ್ತಿ ಪ್ರತ್ಯಯ ಸೇರಿ ನಾಮಪದವಾದ್ರೆ ಅದನ್ನ ಕೃದಂತ ನಾಮ ಅಂತ ಕರಿತೀವಿ. ಧಾತುವಿಗೂ ಮತ್ತು ಕೃತ್ ಪ್ರತ್ಯಯಗಳ ನಡುವೆ ಕಾಲಸೂಚಕ ಪ್ರತ್ಯಯಗಳು ಸೇರಿಕೊಂಡು ಕೃದಂತ ನಾಮಗಳಾಗುತ್ತೆ. ಇಲ್ಲಿ ಮತ್ತೆ ವರ್ತಮಾನ ಕೃದಂತ, ಭೂತ ಕೃದಂತ ಮತ್ತೆ ನಿಷೇಧ ಕೃದಂತ ಅಂತ ಬರುತ್ತೆ. ನಾವಿವಾಗ ಫಸ್ಟು ಕೃದಂತ ನಾಮ ಅಂದ್ರೆ ಏನು? ಅಲ್ಲಿ ಷಷ್ಠಿ ವಿಭಕ್ತಿ ಇರುತ್ತೆ, ಮತ್ತೆ ಧಾತುವಿಗೆ ಮತ್ತೆ ಕೃತ್ ಪ್ರತ್ಯಯಗಳ ನಡುವೆ ಕಾಲಸೂಚಕ ಪ್ರತ್ಯಯ ಇರುತ್ತೆ. ಇವಾಗ ವರ್ತಮಾನ ಕೃದಂತ ನಾವು ಕ್ರಿಯಾಪದದಲ್ಲಿ ಹೇಳಿದ್ವಿ, ವಾ ಬಂತು ಅಂದ್ರೆ, ವಾ ಅನ್ನೋ ಕಾಲಸೂಚಕ ಪ್ರತ್ಯಯ ಬಂತು ಅಂದ್ರೆ ಅದು ವರ್ತಮಾನ ಕೃದಂತಕ್ಕೆ ಸಂಬಂಧಿಸಿರುತ್ತೆ ಅಂತ. ಇಲ್ಲಿ ನೋಡ್ರಿ, ಓದು ಪ್ಲಸ್ ವಾ ಪ್ಲಸ್ ಆ. ನಾನು ಹೇಳ್ದೆ ಓದುವ, ಇಲ್ಲಿ ಲಾಸ್ಟಿಗೆ ಏನ್ ಎಂಡಾಗಿದೆ? ಆ ಇದೆ. ಆ ಅನ್ನೋದು ಷಷ್ಠಿ ವಿಭಕ್ತಿ ಪ್ರತ್ಯಯ. ಅರ್ಥ ಆಗಿದೆ ಅನ್ಕೊಳ್ತೀನಿ. ಓದು ಅನ್ನೋದು ಧಾತು, ವಾ ಅನ್ನೋದು ಕಾಲಸೂಚಕ ಪ್ರತ್ಯಯ, ಅ ಅನ್ನೋದು ಕೃತ್ ಪ್ರತ್ಯಯ. ನೋಡಿ, ಧಾತು ಮತ್ತೆ ಕೃತ್ ಪ್ರತ್ಯಯಗಳ ನಡುವೆ ಕಾಲಸೂಚಕ ಪ್ರತ್ಯಯ ಬಂದಿರುತ್ತೆ. ಕೊನೆಯಲ್ಲಿ ಷಷ್ಠಿ ವಿಭಕ್ತಿಯಿಂದ ಅಂತ್ಯ ಆಗಿರಿದ್ರೆ ಅದು ವರ್ತಮಾನ ಕೃದಂತ ಅಥವಾ ಕೃದಂತ ನಾಮ ಅಂತೇಳಿ ನಾವು ಕರಿಬೋದು. ಇಲ್ಲಿ ನೋಡಿ, ಬರೆ ಪ್ಲಸ್ ವ ಪ್ಲಸ್ ಅ, ಬರೆಯುವ.
ನೋಡಿ, ಇಲ್ಲೂ ಕೂಡ ಷಷ್ಠಿ ವಿಭಕ್ತಿಯಿಂದ ಅಂತ್ಯ ಆಗಿದೆ. ಇನ್ನ ಭೂತ, ನಾವು ಕಾಲಸೂಚಕ ಪ್ರತ್ಯಯದಲ್ಲಿ the Akshara, the ಅನ್ನೋ ಕಾಲಸೂಚಕ ಪ್ರತ್ಯಯ ಬಂದ್ರೆ ಅದು ಭೂತಕಾಲಕ್ಕೆ ಸೇರುತ್ತೆ ಅಂತ ಹೇಳಿದ್ವಿ. ನೋಡ್ರಿ, ಓದು ಪ್ಲಸ್ the plus ಆ, ಓದಿದ ಅಂದ್ರೆ ಓದಿ ಕೆಲಸ ಆಗೋಗ್ಬಿಟ್ಟಿದೆ ಆಗ್ಲೇ. ನೋಡಿ, ಇಲ್ಲೂ ಕೂಡ ಷಷ್ಠಿ ವಿಭಕ್ತಿಯಿಂದ ಅಂತ್ಯ ಆಗಿದೆ. ಬರೆ ಪ್ಲಸ್ the plus ಆ, ಬರೆದ, ಇಲ್ಲೂ ಕೂಡ ಷಷ್ಠಿ ವಿಭಕ್ತಿ ಪ್ರತ್ಯಯದಿಂದ ಅಂತ್ಯ ಆಗಿದೆ. ಇನ್ನ ನಿಷೇಧಕ್ಕೆ ಅಂದ್ರೆ ಕೆಲಸ ಆಗಲ್ಲ, ಕೆಲಸ ಮಾಡಲ್ಲ ಅನ್ನೋದು. ಓದು ಪ್ಲಸ್ ಅದ ಪ್ಲಸ್ ಆ, ಓದದ, ಇಲ್ಲಿ ಅದ ಅನ್ನೋ ಕಾಲಸೂಚಕ ಪ್ರತ್ಯಯ ಸೇರುತ್ತೆ. ಅರ್ಥ ಆಗಿದೆ ಅನ್ಕೋತೀನಿ. ಅದ ಅನ್ನೋ ಕಾಲಸೂಚಕ ಪ್ರತ್ಯಯ ಸೇರುತ್ತೆ ಅಂದ್ರೆ ನಿಷೇಧಾರ್ಥಕ ಕ್ರಿಯಾಪದ ನೀವು ನೋಡಿದ್ರಲ್ಲ, ಮಾಡದ, ಓದದ, ಬರೆಯದ ಅಲ್ವಾ, ಆ ಕಾಲಸೂಚಕ ಪ್ರತ್ಯಯ ಸೇರ್ಕೊಳ್ಳುತ್ತೆ. ಇಲ್ಲಿ ನೋಡಿ, ಇಲ್ಲೂ ಕೂಡ ಷಷ್ಠಿ ವಿಭಕ್ತಿಯಿಂದ ಅಂತ್ಯ ಆಗಿದೆ. ನೀವಿಷ್ಟು ತಿಳ್ಕೊಂಡ್ಬಿಡ್ಬೇಕು. ಕೃದಂತ ಅಂದ್ರೆ ಏನು? ಧಾತುಗಳು ಮತ್ತೆ ಧಾತುಗಳು ಮತ್ತೆ ಕೃತ್ ಪ್ರತ್ಯಯಗಳ ನಡುವೆ ಕಾಲಸೂಚಕ ಪ್ರತ್ಯಯ ಬಂದು ಷಷ್ಠಿ ವಿಭಕ್ತಿ ಬಂದ್ರೆ ಅದು ಕೃದಂತಗಳು ಅಂತ ಕರ್ಕೊಳ್ತೀವಿ. ಅಲ್ಲೇ ಮತ್ತೆ ಧಾತು ಮತ್ತೆ ಕಾಲಸೂಚಕ ಪ್ರತ್ಯಯ ಮತ್ತೆ ಕೃತ್ ಪ್ರತ್ಯಯಗಳು ಸೇರಿ ಒಂದು ಪದ ಆಗಿದ್ದು ಅದು ಷಷ್ಠಿ ವಿಭಕ್ತಿಯಿಂದ ಅಂತ್ಯ ಆಗಿದ್ರೆ ಅದು ಕೃದಂತ ನಾಮ. ಈಗ ಅರ್ಥ ಆಯ್ತು ಅನ್ಕೋತೀನಿ. ಕೃದಂತ ಅಂದ್ರೆ ಒಂದು ಧಾತುವಿದ್ದು ಧಾತು ಮತ್ತೆ ಕೃತ್ ಪ್ರತ್ಯಯಗಳ ನಡುವೆ ಕಾಲಸೂಚಕ ಪ್ರತ್ಯಯ ಬಂದು ಒಂದು ಪದ ಉತ್ಪತ್ತಿಯಾದ್ರೆ ಅದು ಕೃದಂತ. ಆ ಪದ ಷಷ್ಠಿ ವಿಭಕ್ತಿಯಿಂದ ಅಂತ್ಯ ಆಗಿದ್ರೆ ಕೃದಂತ ನಾಮ. ಅರ್ಥ ಆಯ್ತು? ಈಗ ಕೃದಂತ ಭಾವನಾಮ ನಾವಲ್ಲಿ ಇಲ್ಲಿ ನೋಡಿದ್ವಿ ನೋಡಿ. ಓದದ ಅಂದ್ರೆ ಇಲ್ಲಿ ಇದು ಓದಿದ ಅಂದ್ರೆ ಅವನು ನಮ್ಮ ಎದುರುಗಡೆ ಕಾಣಿಸ್ತಾ ಇದ್ದಾನೆ. ಅವನು ಓದಿದ, ಅವನು ಬರೆದ, ಅವನು ಬರೆಯುವ, ಇವೆಲ್ಲವೂ ನಮ್ಮ ಕಣ್ಣಿಗೆ ಕಾಣಿಸ್ತಕ್ಕಂತಹ ಸಂಗತಿಗಳು. ಕೃದಂತ ಭಾವನಾಮ ಅಂತ ಅಂದ್ರೆ ಇವು ನೋಡೋದಕ್ಕೆ ಕಾಣಿಸೋದಿಲ್ಲ, ಅಂದ್ರೆ ಇವು ಭಾವನೆಗಳಿಗೆ ಸಂಬಂಧಪಟ್ಟವು. ಅಂದ್ರೆ ಧಾತುಗಳಿಗೆ ಭಾವಾರ್ಥದಲ್ಲಿ ಇಕೆ, ಇಗೆ, ಗೆ, ತ, ಟ, ಪು, ವಳಿಕೆ ಪ್ರತ್ಯಯ ಸೇರಿ ನಾಮಪದವಾದ್ರೆ ಅದನ್ನ ಕೃದಂತ ಭಾವನಾಮಗಳು ಅಂತೇಳಿ ನಾವು ಕರ್ಕೊಳ್ತೀವಿ. ಕೃದಂತ ಭಾವನಾಮಗಳು ಅಂತೇಳಿ ಕರ್ಕೊಳ್ತೀವಿ. ಇಲ್ಲಿ ನೋಡಿ, ಇಲ್ಲಿ ಧಾತು ಇರುತ್ತೆ, ಕೃದಂತ ಪ್ರತ್ಯಯ ಇರುತ್ತೆ, ಕೃತ್ ಪ್ರತ್ಯಯ ಇರುತ್ತೆ, ಕೃದಂತ ಭಾವನಾಮ. ಅಂದ್ರೆ ಓಡುವುದರ ಮಾಟ ಏನು? ಓಟ. ಅಂಜುವಿಕೆ, ಓಟ ಅನ್ನೋದು ಅದು ನಮ್ಮ ಭಾವನೆಗೆ ಸಂಬಂಧಪಟ್ಟಿದ್ದು. ಉಡುಗೆ ಅದು ಕೂಡ ನಮ್ಮ ಭಾವನೆಗೆ ಸಂಬಂಧಪಟ್ಟಿದ್ದು. ಬರೆಯುವಿಕೆ ಅದು ಕೂಡ ನಮ್ಮ ಭಾವನೆಗೆ ಸಂಬಂಧಪಟ್ಟಿದ್ದು. ನೆನಪು ಅದು ಕೂಡ ನಮ್ಮ ಭಾವನೆಗೆ ಸಂಬಂಧಪಟ್ಟಿದ್ದು. ಅಂದ್ರೆ ಧಾತುಗಳು ಇದ್ದು ಅವು ನಮ್ಮ ಭಾವನೆಗಳಿಗೆ ಸಂಬಂಧಪಟ್ಟಿದ್ರೆ ಅಂಜುವಿಕೆ, ಭಯ ಅನ್ನೋದು ಕೂಡ ನಮ್ಮ ಭಾವನೆಗೆ ಸಂಬಂಧಪಟ್ಟಿದ್ದು. ಇವು ನಮ್ಮ ಭಾವನೆಗಳಿಗೆ ಸಂಬಂಧಪಟ್ಟಿರೋದ್ರಿಂದ ಇದನ್ನ ಕೃದಂತ ಭಾವನಾಮ ಅಂತೇಳಿ ಕರ್ಕೊಳ್ತೀವಿ. ಇನ್ನ ಕೃದಂತ ಅವ್ಯಯ. ನಾನು ಅವ್ಯಯ ಅಂದ್ರೆ ನೋಡಿ, ವ್ಯಯ ಅಂದ್ರೆ ಕಳೆಯೋದು, ಕಳೆದೋಗೋದು. ಅವ್ಯಯ ಅಂದ್ರೆ ಬದಲಾಗದೇ ಇರೋದು, ಅಂದ್ರೆ ಕಳೆದು ಹೋಗದೆ ಇರೋದು ಅಂತೇಳಿ. ಅಂದ್ರೆ ಧಾತುಗಳಿಗೆ ಉತ್ತ, ಅದೆ, ಅಲಿಕ್ಕೆ, ಈ, ದು ಮೊದಲಾದ ಪ್ರತ್ಯಯಗಳು ಸೇರಿ ಸಾಧಿತ ನಾಮಪದವಾದ್ರೆ ಅದನ್ನ ಕೃದಂತ ಅವ್ಯಯಗಳು ಅಂತೇಳಿ ಕರ್ಕೊಳ್ತೀವಿ. ಅಂದ್ರೆ ಇಲ್ಲಿ ಕಾಲ ಅಥವಾ ಲಿಂಗ ಅಥವಾ ವಚನಗಳಲ್ಲಿ ಬದಲಾಗದೇ ಇದ್ದಂತೆಯೇ ಬಳಕೆಯಾಗೋದಕ್ಕೆ ನಾವು ಕೃದಂತ ಅವ್ಯಯಗಳು ಅಂತ ಕರ್ಕೊಳ್ತೀವಿ. ಕೃದಂತ ಅಂದ್ರೇನು? ಧಾತುಗಳು, ಕೃತ್ ಪ್ರತ್ಯಯ ಮತ್ತೆ ಕಾಲಸೂಚಕ ಪ್ರತ್ಯಯ ಸೇರಿ ಒಂದು ನಾಮಪದ ಆದ್ರೆ ಅದು ಕೃದಂತ. ಅದರಲ್ಲೇ ಅದು ಬದಲಾಗದೇ ಇದ್ರೆ, ಲಿಂಗ, ಕಾಲ, ವಚನಗಳಿಗೆ ಬದಲಾಗದೇ ಇದ್ರೆ ಅದು ಏನು? ಅವ್ಯಯ, ಅಂದ್ರೆ ಕೃದಂತ ಅವ್ಯಯ. ಈಗ ನೋಡೋಣ ಬನ್ನಿ, ಉದಾಹರಣೆ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಮಾಡು ಪ್ಲಸ್ ಉತ್ತ, ಮಾಡುತ್ತಾ. ನೋಡ್ರಿ, ಅವನು ಕೆಲಸ ಮಾಡುತ್ತಾ ಇದ್ದಾನೆ. ಇಲ್ಲಿ ನೋಡ್ರಿ, ಅವನು ಅನ್ನೋದು ಬದಲಾಗುತ್ತೆ. ನೋಡ್ರಿ, ಅವಳು ಕೆಲಸ ಮಾಡುತ್ತಾ ಇದ್ದಾಳೆ. ನೋಡ್ರಿ, ಅವಳು ಅನ್ನೋ ಹತ್ರನೂ ಮಾಡುತ್ತಾ ಇದೆ, ಅವನು ಅನ್ನೋ ಹತ್ರನೂ ಮಾಡುತ್ತಾ ಇದೆ. ಇಲ್ಲಿ ಲಿಂಗ ಬದಲಾದ್ರೂ ಕೂಡ ಈ ನಾಮಪದದಲ್ಲಿ ಬದಲಾವಣೆ ಆಗಲ್ಲ. ಬರೆದು, ಅವನು ಪತ್ರ ಬರೆದು ಕಳುಹಿಸಿದ, ಅವಳು ಪತ್ರ ಬರೆದು ಕಳುಹಿಸಿದಳು. ಇಲ್ಲಿ ನೋಡ್ರಿ, ವಚನ ಬದಲಾಯ್ತು, ಬದಲಾದ್ರೂ ಕೂಡ ಈ ಪದದಲ್ಲಿ ಯಾವುದೇ ಬದಲಾವಣೆ ಆಗೋದಿಲ್ಲ. ಕೇಳಲಿಕ್ಕೆ ಅಂದ್ರೆ ಇವಾಗ ಅವಳು ಹಾಡನ್ನು ಕೇಳಲಿಕ್ಕೆ ಬಂದಳು, ಅವರು ಹಾಡನ್ನು ಕೇಳಲಿಕ್ಕೆ ಬಂದರು. ನೋಡ್ರಿ, ಇಲ್ಲಿ ವಚನನೂ ಕೂಡ ಬದಲಾಯಿತು, ಆದ್ರೆ ಇಲ್ಲಿ ಕೇಳಲಿಕ್ಕೆಗಳು ಅಂತ ಮಾಡಲಿಲ್ಲ ನಾವು. ಇಲ್ಲಿ ವಚನವನ್ನು ಬದಲಾಯಿಸಕ್ ಬರಲ್ಲ, ಲಿಂಗವನ್ನು ಬದಲಾಯಿಸಕ್ ಬರಲ್ಲ, ಕಾಲವನ್ನು ಕೂಡ ಬದಲಾಯಿಸಕ್ಕೆ ಬರೋದಿಲ್ಲ. ಇಂತಹ ಪದಗಳಿಗೆ ನಾವು ಕೃದಂತ ಅವ್ಯಯಗಳು ಅಂತೇಳಿ ಕರ್ಕೊಳ್ತೀವಿ. ಈಗ ಅರ್ಥ ಆಗಿದೆ ಅನ್ಕೊಳ್ತೀನಿ. ಕೃದಂತ ಅಂದ್ರೆ ಏನು? ಧಾತು, ಕಾಲಸೂಚಕ ಪ್ರತ್ಯಯ ಮತ್ತೆ ಕೃತ್ ಪ್ರತ್ಯಯಗಳು ಸೇರಿ ಒಂದು ನಾಮಪದವಾದ್ರೆ ಅದನ್ನ ಕೃದಂತ ಅಂತ ಕರ್ಕೊಳ್ತೀವಿ. ಕೃದಂತ ನಾಮ ಅಂದ್ರೆ ಅದು ಅಂದ್ರೆ ಭೂತ ವರ್ತಮಾನ ನಿಷೇಧಕ್ಕೆ ಸಂಬಂಧಪಟ್ಟಿರುತ್ತೆ. ಭೂತದಲ್ಲಿ ದ ಅನ್ನೋ ಕಾಲಸೂಚಕ ಪ್ರತ್ಯಯ, ವರ್ತಮಾನದಲ್ಲಿ ವ ಅನ್ನೋ ಕಾಲಸೂಚಕ ಪ್ರತ್ಯಯ, ನಿಷೇಧದಲ್ಲಿ ಅದ ಅನ್ನೋ ಕಾಲಸೂಚಕ ಪ್ರತ್ಯಯ ಸೇರುತ್ತೆ. ಆದ್ರೆ ಅಲ್ಲಿ ಷಷ್ಠಿ ವಿಭಕ್ತಿಯಿಂದ ಪದ ಅಂತ್ಯ ಆಗಿರುತ್ತೆ, ಅದು ಕೃದಂತ ನಾಮ. ಕೃದಂತ ಭಾವನಾಮ ಅಂದ್ರೆ ಇವಾಗ ಓಡುವುದರ ಮಾಟ ಓಟ, ಅಂಜುವುದರ ಭಾವ ಅಂಜಿಕೆ, ಉಡುವುದರ ಭಾವ ಉಡುಗೆ, ಬರೆಯುವುದರ ಭಾವ ಬರೆಯುವಿಕೆ, ನೆನೆಯುವುದರ ಭಾವ ನೆನಪು. ಈ ರೀತಿ ಪದಗಳಿಗೆ ನಾವು ಭಾವನಾಮ, ಕೃದಂತ ಭಾವನಾಮ ಅಂತೀವಿ. ಕೃದಂತ ಅವ್ಯಯ ಅಂದ್ರೆ ಧಾತುಗಳಿಗೆ ಕಾಲಸೂಚಕ ಪ್ರತ್ಯಯಗಳು ಸೇರ್ಕೊಂಡ್ರು ಕೂಡ ಅಥವಾ ಕೃತ್ ಪ್ರತ್ಯಯಗಳು ಸೇರ್ಕೊಂಡ್ರು ಕೂಡ ಲಿಂಗ, ವಚನ, ಕಾಲಗಳಲ್ಲಿ ಯಾವುದೇ ಬದಲಾವಣೆ ಆಗದೇ ಇರತಕ್ಕಂತಹ ಪದಗಳನ್ನ ನಾವು ಕೃದಂತ ಅವ್ಯಯಗಳು ಅಂತ ಕರ್ಕೊಳ್ತೀವಿ. ನೀವೇನು ತಿಳ್ಕೊಳ್ಳೋದು ಬೇಡ. ಒಂದು ಪದವನ್ನ ಕೊಟ್ಟಿರ್ತಾರ, ಈಗ ಮಾಡುತ್ತಾ ಅಂತ ಕೊಟ್ಟಿರ್ತಾರೆ, ಅದನ್ನ ಫಸ್ಟು ಬಿಡಿಸ್ಕೊಂಡ್ಬಿಡಿ. ಈ ಪೂರ್ವ ಪದದಲ್ಲಿ ಮಾಡು ಅನ್ನೋ ಧಾತು ಬಂತು ಅಂದ್ರೆ ನೀವು ಇದು ಕೃದಂತ ಅಂತ ತಿಳ್ಕೊಂಬಿಡಿ. ಕೃದಂತ ಅಂತ ತಿಳ್ಕೊಳ್ಳಿ. ಅಲ್ಲಿ ಮತ್ತೆ ಏನ್ ಮಾಡಿ, ಅಲ್ಲಿ ಎಷ್ಟು ಷಷ್ಠಿ ವಿಭಕ್ತಿಯಿಂದ ಅಂತ್ಯ ಆದ್ರೆ ಅದು ಕೃದಂತ ನಾಮ, ಭಾವನೆಗೆ ಸಂಬಂಧಪಟ್ಟಿದ್ರೆ ಭಾವನಾಮ, ಅವ್ಯಯಗಳು ಸೇರ್ಕೊಂಡ್ರೆ ಏನಾಗುತ್ತೆ? ಕೃದಂತ ಅವ್ಯಯ. ಇಷ್ಟೇ. ನೋಡ್ರಿ, ಇಲ್ಲಿ ಮಾಡುತ್ತಾ, ಬರೆಯಲಿಕ್ಕೆ, ಇಲ್ಲಿ ಷಷ್ಠಿ ವಿಭಕ್ತಿ ಪ್ರತ್ಯಯ ಅಂತ್ಯ ಇಲ್ಲ. ಅರ್ಥ ಆಗಿದೆ ಅನ್ಕೊಳ್ತೀನಿ. ನೆಕ್ಸ್ಟು ಇದಿಷ್ಟು ಅರ್ಥ ಆಗ್ಬಿಟ್ರೆ ನಿಮಗೆ ತದ್ದಿತ ಅಂತ ನಿಮಗೆ ತುಂಬಾ ಈಸಿ. ಈಗ ನೋಡೋಣ, ಇಲ್ಲಿ ತದ್ದಿತಾಂತಗಳು. ಸಾಧಿತ ನಾಮಪದಗಳನ್ನು ರಚಿಸುವಾಗ ಕೆಲವು ನಾಮ ಪ್ರಕೃತಿಗಳ ಮೇಲೆ ಬೇರೆ ಬೇರೆ ಅರ್ಥದಲ್ಲಿ ಗಾರ, ಕಾರ, ಇಗ, ಅಡಿಗ ಮುಂತಾದ ತದ್ದಿತ ಪ್ರತ್ಯಯಗಳು ಸೇರಿ ತದ್ದಿತಾಂತಗಳು ರಚನೆ ಆಗುತ್ತೆ. ಅಲ್ಲಿ ಕೃತ್ ಪ್ರತ್ಯಯಗಳು ಸೇರಿತು, ಇಲ್ಲಿ ತದ್ದಿತ ಪ್ರತ್ಯಯಗಳು ಸೇರುತ್ತೆ. ಅದನ್ನ ತದ್ದಿತಾಂತಗಳು ಅಂತ ಕರ್ಕೊಳ್ತೀವಿ. ನೋಡ್ರಿ, ನಾಮ ಪ್ರಕೃತಿ ಇದೆ, ತದ್ದಿತ ಪ್ರತ್ಯಯ, ತದ್ದಿತಾಂತ. ಅಂದ್ರೆ ನಾವು ಕೃದಂತದಲ್ಲಿ ಈ ಕಡೆ ಏನಿರುತ್ತೆ, ಧಾತು ಇರುತ್ತೆ, ಇಲ್ಲಿ ನಾಮ ಪ್ರಕೃತಿ ಇರುತ್ತೆ. ಅಂದ್ರೆ ನಾಮಪದದ ಮೂಲ ರೂಪ ಇಲ್ಲಿ ಇರುತ್ತೆ. ಇದರಿಂದ ಇನ್ನೊಂದು ಹೊಸ ನಾಮಪದ ಉತ್ಪತ್ತಿ ಆದ್ರೆ ಅದನ್ನ ತದ್ದಿತ ಅಂತ ಕರ್ಕೊಳ್ತೀವಿ. ಈಗ ನಿಮಗೆ ಈಸಿ ಆಯ್ತು ಅನ್ಸುತ್ತೆ.
ಧಾತುವಿನಿಂದ ಹೊಸ ನಾಮಪದ ಸೃಷ್ಟಿಯಾದ್ರೆ ಅದು ಕೃದಂತ, ನಾಮ ಪ್ರಕೃತಿಯಿಂದ ಸೃಷ್ಟಿಯಾದ್ರೆ ತದ್ದಿತಾಂತ. ಇಷ್ಟು ತಿಳ್ಕೊಂಡ್ಬಿಟ್ರೆ ನಿಮಗೆ ತುಂಬಾ ಈಸಿ. ಇಲ್ಲಿ ನೋಡ್ರಿ, ಕನ್ನಡ ಪ್ಲಸ್ ಈಗ ಕನ್ನಡಿಗ ಅಲ್ವಾ, ಜಾಣ ಪ್ಲಸ್ ತನ ಜಾಣತನ, ನಿನಗೆ ಪ್ಲಸ್ ಓಸ್ಕರ ನಿನಗೋಸ್ಕರ. ಸ್ವಲ್ಪ ನಾನು ಅವಸರಕ್ಕೆ ಬರ್ದಿರೋದ್ರಿಂದ ಅಕ್ಷರ ಅಷ್ಟು ನೀಟಾಗಿ ಬಂದಿಲ್ಲ. ಇದರಲ್ಲಿ ಕೃದಂತದಂತೆಯೇ ಮತ್ತೆ ಇಲ್ಲಿ ತದ್ದಿತಾಂತಗಳಲ್ಲೂ ಮೂರು ವಿಧ ಬರುತ್ತೆ. ತದ್ದಿತಾಂತ ನಾಮಗಳು, ತದ್ದಿತಾಂತ ಭಾವನಾಮಗಳು, ತದ್ದಿತಾಂತ ಅವ್ಯಯಗಳು. ಏನು ವ್ಯತ್ಯಾಸ ಇಲ್ಲ. ಕೃದಂತದಲ್ಲಿ ಧಾತು ಇರುತ್ತೆ, ತದ್ದಿತಾಂತದಲ್ಲಿ ನಾಮಪದ ಇರುತ್ತೆ. ಇಷ್ಟೇ ವ್ಯತ್ಯಾಸ. ಇಷ್ಟು ತಿಳ್ಕೊಂಡ್ಬಿಟ್ರೆ ಆರಾಮಾಗಿ ನೀವು ಬರಿಬೋದು. ತದ್ದಿತಾಂತ ನಾಮ ಅಂದ್ರೆ ನಾಮಪದಗಳಲ್ಲಿ ಗಾರ, ಕಾರ, ಈಗ, ಅಡಿಗ ಮುಂತಾದ ತದ್ದಿತ ಪ್ರತ್ಯಯಗಳು ಸೇರಿ ಆಗುವ ಸಾಧಿತ ನಾಮಪದಗಳನ್ನು ನಾವು ತದ್ದಿತಾಂತ ನಾಮಗಳು ಎನ್ನುವರು. ಇವು ಸಾಮಾನ್ಯವಾಗಿ ವ್ಯಕ್ತಿ ಸೂಚಕಗಳಾಗಿರುತ್ತವೆ. ಇಲ್ಲಿ ತದ್ದಿತಾಂತ ನಾಮಗಳಲ್ಲಿ ಬರೀ ವ್ಯಕ್ತಿ ಸೂಚಕಗಳಾಗಿರುತ್ತೆ. ಅಂದ್ರೆ ಬಳೆಯನ್ನು ಪ್ಲಸ್ ಮಾರುವವನು ಬಳೆಗಾರ, ಅಂದ್ರೆ ಬಳೆಯನ್ನು ಪ್ಲಸ್ ಮಾರುವವನು ಅಂತಾನೆ ಕೊಟ್ಟಿರ್ತಾರೆ. ಬಳೆಗಾರ, ಬಳೆಗಾರ, ಹೂಗಾರ, ಹೂವಾಡಗಿತ್ತಿ, ಆವಾಡಿಗ, ಬರಹಕಾರ, ರಚನೆಕಾರ ಇಂತಹ ಪದಗಳು ಸೇರಿದ್ರೆ ಅದನ್ನು ನಾವೇನಂತ ಕರ್ಕೊಳ್ತೀವಿ? ತದ್ದಿತಾಂತ ನಾಮ. ಅಂದ್ರೆ ಬಳೆಯನ್ನು ಪ್ಲಸ್ ಮಾರುವವನು ಬಳೆಗಾರ, ಬಳೆಯನ್ನು ಪ್ಲಸ್ ಮಾರುವವಳು ಬಳೆಗಾರ್ತಿ, ಕನ್ನಡವನ್ನು ಪ್ಲಸ್ ಬಲ್ಲವಳು ಕನ್ನಡತಿ, ಲಂಚ ಪ್ಲಸ್ ಪಡೆಯುವವನು ಲಂಚಗುಳಿ. ಈ ರೀತಿ ಲಂಚಗುಳಿ, ಕನ್ನಡತಿ, ಆಮೇಲೆ ಬಳೆಗಾರ, ಹಾವಾಡಗಿತ್ತಿ, ಹಾವಾಡಿಗ, ಈ ರೀತಿ ಪದಗಳನ್ನ ನಾವು ತದ್ದಿತಾಂತ ನಾಮಗಳು ಅಂತೇಳಿ ಕರ್ಕೊಳ್ತೀವಿ. ನೀವು ತದ್ದಿತಾಂತ ನಾಮಗಳು ಅಂದ್ರೆ ಅದು ವ್ಯಕ್ತಿ ಸೂಚಕಗಳಾಗಿರುತ್ತೆ, ಅಲ್ಲಿ ವ್ಯಕ್ತಿ ಕಾಣಿಸ್ತಾನೆ. ಇನ್ನ ತದ್ದಿತಾಂತ ಭಾವನಾಮ ಅಂದ್ರೆ ಇಲ್ಲಿ ಸಾಮಾನ್ಯವಾಗಿ ಷಷ್ಠಿ ವಿಭಕ್ತಿ ಪ್ರತ್ಯಯದಲ್ಲಿ ಹೊಂದಿರುವ ಇದ್ರ ಮುಂದೆ ನಾಮಪದದ ಮುಂದೆ ಭಾವಾರ್ಥದಲ್ಲಿ ತನ, ಇಕೆ, ಪೋ, ಮೇ ಇತ್ಯಾದಿ ತದ್ದಿತ ಪ್ರತ್ಯಯಗಳು ಸೇರಿ ಆಗುವ ಪದಗಳೇ ತದ್ದಿತಾಂತ ಭಾವನಾಮಗಳು. ಇಲ್ಲಿ ನೋಡಿ, ಅಲ್ಲಿ ಕೃದಂತದಲ್ಲಿ ಕೃದಂತ ನಾಮಕ್ಕೆ ಷಷ್ಠಿ ವಿಭಕ್ತಿ ಪ್ರತ್ಯಯ ಇತ್ತು. ಅದು ಎಲ್ಲಿ? ಲಾಸ್ಟಿಗೆ, ಅಂದ್ರೆ ಹೊಸ ಪದ ಉತ್ಪತ್ತಿ ಆದಾಗ ಷಷ್ಠಿ ವಿಭಕ್ತಿ ಪ್ರತ್ಯಯ ಬರುತ್ತೆ. ಆದ್ರೆ ತದ್ದಿತಾಂತ ಭಾವನಾಮದಲ್ಲಿ ಮುಂಚೆನೆ ಅಂದ್ರೆ ಪೂರ್ವ ಪದದಲ್ಲೇ ಜಾಣ ಷಷ್ಠಿ ವಿಭಕ್ತಿ ಪ್ರತ್ಯಯ ಇದೆ, ಚೆಲುವಿನ ಷಷ್ಠಿ ವಿಭಕ್ತಿ ಪ್ರತ್ಯಯ ಇದೆ, ಪಿರಿದರ ಷಷ್ಠಿ ವಿಭಕ್ತಿ ಪ್ರತ್ಯಯ ಇದೆ. ಅರ್ಥ ಆಯ್ತು ಅನ್ಕೋತೀನಿ. ಕೃದಂತ ನಾಮದಲ್ಲಿ ಹೊಸ ಪದ ರಚನೆ ಆದ್ಮೇಲೆ ಷಷ್ಠಿ ವಿಭಕ್ತಿ ಪ್ರತ್ಯಯ ಬರುತ್ತೆ. ತದ್ದಿತಾಂತ ಭಾವನಾಮದಲ್ಲಿ ರಚನೆಯಾಗೋದಕ್ಕಿಂತ ಮುಂಚೆ ಪೂರ್ವ ಪದದಲ್ಲಿ ಅಂದ್ರೆ ಏನಂತೀವಿ, ನಾಮ ಪ್ರಕೃತಿಯಲ್ಲಿ ಷಷ್ಠಿ ವಿಭಕ್ತಿ ಪ್ರತ್ಯಯ ಬರುತ್ತೆ. ನೋಡ್ರಿ ಇಲ್ಲಿ, ಅಂದ್ರೆ ಇದು ಭಾವನೆಗೆ ಸಂಬಂಧಪಟ್ಟಿದ್ದಂತ ಸುಲಭವಾಗಿ ನಮಗೆ ಗೊತ್ತಾಗುತ್ತೆ. ಜಾಣ ಇದು ಕಾಣಿಸೋದಿಲ್ಲ ಅಲ್ವಾ? ಜಾಣ ಅನ್ನೋದು ಅವನ IQ ಲೆವೆಲ್ನ ಹೇಳುತ್ತೆ. ಜಾಣತನ, ಜಾಣತನ, ಜಾಣ ಪ್ಲಸ್ ತನ ಜಾಣತನ, ಚೆಲುವಿನ ಪ್ಲಸ್ ಇಕೆ ಚೆಲುವಿಕೆ. ಚೆಲುವು ಅನ್ನೋದಷ್ಟೇ, ಅದು ಅಂತರಂಗದ ಸೌಂದರ್ಯ ಆಗಿರ್ಬೋದು ಅಥವಾ ಹೊರಗಡೆ ಸೌಂದರ್ಯ ಆಗಿರ್ಬೋದು, ಅದು ನಮ್ಮ ಭಾವನೆಗೆ ಸಂಬಂಧಪಟ್ಟಿದ್ದು. ಪಿರಿದರ ಭಾವ ಪೆರ್ಮೆ ಅಂದ್ರೆ ದೊಡ್ಡದು ಅಂತೇಳಿ, ಅದು ಅಷ್ಟೇ ನಮ್ಮ ಭಾವನೆಗೆ ಸಂಬಂಧಪಟ್ಟಿದ್ದು. ಅದು ನಮ್ಮ ವ್ಯಕ್ತಿತ್ವದಲ್ಲಿನ ದೊಡ್ಡತನ ಆಗಿರ್ಬೋದು ಅಥವಾ ನಮ್ಮ ಬಾಹ್ಯದಲ್ಲಾಗಿರುವ ದೊಡ್ಡತನನೂ ಆಗಿರ್ಬೋದು. ಅಂದ್ರೆ ಭಾವನೆಗಳಿಗೆ ಸೇರಿ ಆಗುವಂತಹ ನಾಮಪದಗಳಿಗೆ ನಾವೇನಂತ ಕರ್ಕೊಳ್ತೀವಿ? ತದ್ದಿತಾಂತ ಭಾವನಾಮಗಳು ಅಂತೇಳಿ ಕರ್ಕೊಳ್ತೀವಿ. ಇಲ್ಲಿ ಜಾಣ, ಚೆಲುವಿನ, ಪಿರಿದರ ಈ ರೀತಿ ಪೂರ್ವ ಪದಗಳಲ್ಲಿ ಷಷ್ಠಿ ವಿಭಕ್ತಿ ಪ್ರತ್ಯಯದಿಂದ ಅಂತ್ಯ ಆಗಿರುತ್ತೆ. ಇನ್ನ ತದ್ದಿತಾಂತ ಅವ್ಯಯ. ಅವ್ಯಯ ಅಂದ್ರೆ ನಮಗೆಲ್ಲ ಗೊತ್ತು, ಬದಲಾಗದೆ ಇರ್ತಕ್ಕಂತಹವು ಅಂತ. ನಾಮಪದಗಳ ಮುಂದೆ ಅಂತೆ, ಓಲ್, ತನಕ, ಓಸುಗ ಮುಂತಾದ ತದ್ದಿತ ಪ್ರತ್ಯಯಗಳು ಸೇರಿ ಆಗುವ ಪದಗಳೇ ತದ್ದಿತಾಂತ ಅವ್ಯಯಗಳು. ಇವು ನಾಮಪದಗಳಂತೆ ಲಿಂಗ, ವಚನ, ಕಾಲಗಳಲ್ಲಿ ಯಾವ ರೂಪ ಬದಲಾವಣೆ ಹೊಂದದೆ ಬಳಕೆಯಾಗುತ್ತವೆ. ಇಲ್ಲಿ ನೋಡ್ರಿ, ಚಂದ್ರನ ಪ್ಲಸ್ ಅಂತೆ ಚಂದ್ರನಂತೆ, ನಿನಗೆ ಪ್ಲಸ್ ಆಗಿ ನಿನಗಾಗಿ, ಶಾಲೆಯ ಪ್ಲಸ್ ವರೆಗೆ ಶಾಲೆಯವರೆಗೆ. ನನಗೆ ಹೇಳ್ತಾ ಹೋಗ್ತೀನಿ. ಅವಳ ಮುಖ ಚಂದ್ರನಂತೆ ಇದೆ, ಅವನ ಮುಖ ಚಂದ್ರನಂತೆ ಇದೆ ಅಲ್ವಾ? ಸ್ತ್ರೀಲಿಂಗಕ್ಕೂ ಅದೇ ಪದವನ್ನ ಬಳಸ್ತೀವಿ, ಯಾವುದೇ ಬದಲಾವಣೆ ಆಗಲ್ಲ. ಪುಲ್ಲಿಂಗಕ್ಕೂ ಅದೇ ಪದವನ್ನ ಬಳಸ್ತೀವಿ, ಯಾವುದೇ ಬದಲಾವಣೆ ಆಗಲ್ಲ. ಚಂದ್ರನಂತೆಗಳು ಅನ್ನಲ್ಲ ಅಲ್ವಾ? ಇಲ್ಲಿ ಯಾವುದೇ ಕಾಲನೂ ಬದಲಾವಣೆ ಆಗಲ್ಲ, ವಚನನೂ ಬದಲಾವಣೆ ಆಗಲ್ಲ, ಲಿಂಗನೂ ಬದಲಾವಣೆ ಆಗಲ್ಲ. ಎಲ್ಲ ಲಿಂಗಗಳಿಗೂ ಕೂಡ ಇದೇ ಪದವನ್ನು ನಾವು ಬಳಸ್ತೀವಿ. ಇವಾಗ ನಿನಗಾಗಿ ನಾನು, ಅವಳಿಗಾಗಿ ಅಥವಾ ಅವಳಿಗಾಗಿ ನಾನು ಉಡುಗೊರೆ ತಂದೆ, ಅವನಿಗಾಗಿ ನಾನು ಉಡುಗೊರೆ ತಂದೆ. ಅಂದ್ರೆ ನಿನಗಾಗಿ ನಾನು ವಸ್ತುವನ್ನು ಕೊಂಡೆ ಅಂದ್ರೆ ನಿನಗಾಗಿಗಳು ಅಂತ ನಾವು ಸೇರ್ಸಲ್ಲ. ಇಲ್ಲಿ ನಿನಗಾಗಿ ಅಂದ್ರೆ ಅದು ಹುಡುಗನಿಗಾಗಿನಾರು ಇರ್ಬೋದು, ಹುಡುಗಿಗಾರ ಆಗಿರ್ಬೋದು, ಅಥವಾ ಇಬ್ರಿಗೂ ನಾವು ಏನ್ ಮಾಡ್ತೀವಿ, ಈ ಪದವನ್ನ ಸೇರಿಸ್ತೀವಿ. ಇಲ್ಲಿ ಯಾವುದೇ ಬದಲಾವಣೆ ಆಗೋದಿಲ್ಲ. ಅವಳು ಶಾಲೆಯವರೆಗೆ ಹೋದಳು, ಅವನು ಶಾಲೆಯವರೆಗೆ ಹೋದನು, ಅದು ಶಾಲೆಯವರೆಗೆ ಹೋಯಿತು. ನೋಡ್ರಿ, ಅವು ಶಾಲೆಯವರೆಗೆ ಹೋದವು. ಅಂದ್ರೆ ಇಲ್ಲಿ ವಚನಗಳು ಬದಲಾದ್ರೂ ಈ ಪದ ಬದಲಾಗಲ್ಲ. ಎಲ್ಲ ವಚನಗಳಿಗೂ ಅಥವಾ ಎಲ್ಲ ಕಾಲಕ್ಕೂ ಅಥವಾ ಎಲ್ಲ ಲಿಂಗಗಳಿಗೂ ಇದೇ ಪದವನ್ನ ಬಳಸ್ತೀವಿ. ಇದರಲ್ಲಿ ಯಾವುದೇ ರೀತಿಯ ವ್ಯತ್ಯಾಸ ಆಗದೇ ಇದ್ರೆ ನಾವೇನಂತ ಕರ್ಕೊಳ್ತೀವಿ, ತದ್ದಿತಾಂತ ಅವ್ಯಯಗಳು ಅಂತ ಹೇಳಿ ಕರ್ಕೊಳ್ತೀವಿ. ಈ ತದ್ದಿತಾಂತ ಮತ್ತೆ ಕೃದಂತಗಳು ನಿಮಗೆ ಅರ್ಥ ಆಗಿದೆ ಅನ್ಕೋತೀನಿ. ಏನು ವ್ಯತ್ಯಾಸ ಇಲ್ಲ ಕಣ್ರಿ, ನೀವು ಕನ್ಫ್ಯೂಸ್ ಆಗೋದೇ ಬೇಡ. ತುಂಬಾ ಜನ ಇದ್ರಲ್ಲಿ ಕನ್ಫ್ಯೂಸ್ ಆಗ್ತಾರೆ. ಯಾಕೆ ಅಂದ್ರೆ ಅದೇನು ಅಂತಾನೆ ಅವರಿಗೆ ತುಂಬಾ ಕನ್ಫ್ಯೂಸ್ ಆಗ್ತಾರೆ. ಯಾಕಂದ್ರೆ ಮೂರ್ ಮೂರ್ ವಿಧಗಳು ಬರ್ತಾವ, ಅದ್ರಲ್ಲಿ ಏನಪ್ಪಾ ಹೇಗೆ ಅಂತಾನೆ ಗೊತ್ತಾಗೋದಿಲ್ಲ. ಏನು ಇಲ್ಲ, ಕೃದಂತ ಅಂದ್ರೆ ಧಾತುವಿಗೆ ಕಾಲಸೂಚಕ ಪ್ರತ್ಯಯ ಮತ್ತೆ ಕೃತ್ ಪ್ರತ್ಯಯಗಳು ಸೇರಿ ಕೃದಂತಗಳಾಗುತ್ತೆ. ತದ್ದಿತಾಂತಗಳಂದ್ರೆ ನಾಮ ಪ್ರಕೃತಿಗಳಿಗೆ ಕಾಲಸೂಚಕ ತದ್ದಿತಾಂತಗಳಿಗೆ ತದ್ದಿತಾಂತ ಪ್ರತ್ಯಯಗಳು ಸೇರಿ ನಾಮಪದಗಳಿಗೆ ತದ್ದಿತಾಂತ ಪ್ರತ್ಯಯ.